ಇದನ್ನ ಇದನ್ನ ಹಾಕೊಂಡು ಪಬ್ಜಿ ಆಡು. ಅದನ್ನ ಆಫ್ ರೋಡ್ ನೆಕ್ಸ್ಟ್ ಎಕ್ಸ್ಪಲ್ಸ್ ತಗೋತೀನಲ್ಲ, ಎಕ್ಸ್ಪಲ್ಸ್ ತಗೊಂಡಾಗ ಇದನ್ನ ತಗೋತೀನಿ ನಾನು.
ಸೊ ಇಲ್ಲ, ಗಾಡಿ ಬರೋಕ್ಕಿಂತ ಮುಂಚೆನೇ ಅದಕ್ಕೆ ಆಕ್ಸೆಸರೀಸ್ನ ಬುಕ್ ಮಾಡಿದ ಫಸ್ಟ್ ವ್ಯಕ್ತಿ ಇವನೇ. ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ Vinod Krishnamurthy. Welcome back to my channel once again. ಮತ್ತೊಂದು ದಿನ ಮತ್ತೊಂದು ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಕೇಶವಂದು ಗಾಡಿ ಎಲ್ಲ ಬುಕ್ ಆಯಿತು. ಸೊ ಅದಕ್ಕೋಸ್ಕರ ಅವನು ಇವತ್ತು ಹೆಲ್ಮೆಟ್ ತೊಗೊಳ್ಳೋಣ ಬಾ ಅಂತ ಅಂದ. ಸೊ ಅದಕ್ಕೆ ನಾವು ಜೆ ಸಿ ರೋಡ್ಗೆ ಹೋಗ್ತಾ ಇದ್ದೀವಿ. ಒಂದು ಮೂರ್ನಾಲ್ಕು ಕಡೆ ನೋಡಬೇಕು. ಅವನು ಆ್ಯಕ್ಚುಲಿ ಎಮ್ ಟಿ ಹೆಲ್ಮೆಟ್ನ ಸೆಲೆಕ್ಟ್ ಮಾಡಿದ್ದಾನೆ. ಆ ಹೆಲ್ಮೆಟ್ಟು ಮಾಡ್ಲು ಈಗ ಒಂದಷ್ಟು ಕಡೆ ಮಾತ್ರ ಅವೈಲೇಬಲ್ ಇರೋದು. ಸೊ ಅದಕ್ಕೋಸ್ಕರ ಇವತ್ತು ನಾವು ಜೆ ಸಿ ರೋಡ್ ಹತ್ರ ಹೋಗಿ ಹಾಗೆ ಒಂದಷ್ಟು ಅಂಗಡಿಗಳನ್ನ ನೋಡಿಕೊಂಡು ಬರ್ತೀವಿ. ಈಗ ಡೈರೆಕ್ಟ್ ಫಸ್ಟು ಡೈರೆಕ್ಟಾಗಿ ಬಾಲಾಜಿ ಹೆಲ್ಮೆಟ್ ಪ್ಯಾರಡೈಸು, ಅಲ್ಲಿಂದ ಅಲ್ಲಿ ಏನಾರ ಎಮ್ ಟಿ ಹೆಲ್ಮೆಟ್ ಸಿಗಲಿಲ್ಲ ಅಂತ ಅಂದರೆ, ಅವ್ನಿಗೆ ಅಕಸ್ಮಾತ್ ಆ್ಯಕ್ಸೋರ್ ಇಷ್ಟ ಆಗಿಲ್ಲ ಅಂತ ಅಂದರೆ ಅಲ್ಲಿಂದ ನಾವು ಬೇರೆ ಜಾಗಗಳು ನೋಡಿಕೊಂಡು ಇವತ್ತು ನೋಡ್ಕೊಂಡು ಬರೋದು. ಬನ್ನಿ, ನಿಮಗೆ ಬಾಲಾಜಿ ಹೆಲ್ಮೆಟ್ ಪ್ಯಾರಡೈಸ್ಗೆ ಹೋಗ್ಬಿಟ್ಟು ಸಿಗ್ತೀನಿ.
ಮೂರು ಗಾಡಿ ಡೆನ್ಸುಲ್ ಇದ್ದಾವ.
ಹ್ಞೂ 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 ಸೊ ಇದೇ ನೋಡಿ ಬಾಲಾಜಿ ಹೆಲ್ಮೆಟ್ ಪ್ಯಾರಡೈಸ್. ಇದು ಹೆಂಗೋ ಲಾಕ್ ಮಾಡೋದು ನೋಡಿ, ವೇರಿಯಸ್ ಆಫ್ ಹೆಲ್ಮೆಟ್ಸ್.
One day later.
ನಿನ್ನೆ ಬಾಲಾಜಿ ಹೆಲ್ಮೆಟ್ ಪ್ಯಾರಡೈಸಲ್ಲಿ ನೋಡಿಕೊಂಡು ಆಮೇಲೆ ಇಲ್ಲಿ ನೋಡಿಕೊಂಡು ಮೂರು ನಾಲ್ಕು ಕಡೆ ನೋಡಿಕೊಂಡು ಹೋದ್ವಿ, ಆಗಿಲ್ಲ. ಇವಾಗ ರೈಡರ್ಸ್ ಅರೀನಾಗೆ ಕೇಶವ ಅಗೇನ್ ಪುನಃ ಇನ್ನೊಂದ್ಸರಿ ನೋಡೋಕೆ ಹೋಗ್ತಾ ಇದ್ದಾನೆ. ಜೊತೆಗೆ ನವೀನ್ ಬೇರೆ ಕರ್ಕೊಂಡು ಹೋಗ್ತಾನೆ ನೋಡಿ. ನವೀನ್ ನವೀನ್ ನಗಿದೆ. ಹೆಚ್ಚು ಸಿದ್ದಯ್ಯ ರಸ್ತೆ ಇದು. ನವೀನ್ ಸೈಲೆಂಟ್ ಆಗ್ಬಿಟ್ಟ. ಹ್ಞೂ ಎಲ್ಲ ಹಾಕೋದಪ್ಪ, ಎಲ್ಲ ಹಾಕ್ತೀನಿ ಅಷ್ಟೇ.
ಹ್ಞೂ, ಅವನೇನು ಹಾಕ್ಸಿಲ್ಲ. ಸೊ ರೈಡರ್ಸ್ ಅರೀನಾಗ ಬಂದಿದ್ದೀವಿ ಈಗ. ಇಲ್ಲಿ ಅವನು ಒಂದಷ್ಟು ನೋಡ್ತಾನಂತೆ ಕೇಶ, ನೋಡಿಕೊಂಡು ಆದರೆ ಇಲ್ಲಿಂದ ತೊಗೊಂಡು ಹೋಗ್ತೀವಿ. ಬನ್ನಿ ಒಳಗಡೆ ಹೋಗೋಣ.
ಇಲ್ಲೆಲ್ಲ ಮೆಶ್
ಹೌದಾ?
ಇನ್ನು ಒಳಗಡೆ ಥರ್ಮಲ್ಲು ರೈನ್ ಲೈನ್
ಇಲ್ಲಿ ಬರಬೇಕಲ್ಲ ನೀನು ಇವಾಗ.
ಟರ್ನ್ ಮಾಡು. ಹ್ಞೂ, ಹೆಂಗೆ ಕಂಫರ್ಟ್ ಹೆಂಗೈತೆ?
ಇದು ಕರೆಕ್ಟ್ ಆಗೈತೆ ನಿಮಗೆ, ಸ್ವಲ್ಪ ಬ್ರೀದಬಲ್ ಇದೆ. ಅದು ಸ್ವಲ್ಪ ಟೈಟ್ ಇದೆ.
ಹಾಂ,
ಬಟ್ ಹಿಂದೆಗಡೆ ಹಂಪ್ ಇರಲಿಲ್ಲ ಅನ್ಸುತ್ತೆ. ಇದು ಇದ್ರದ್ದೇನೆ ಟೂರಿಂಗ್ ಜಾಕೆಟ್ ಇದೆಯಲ್ಲ, ಅದಿದೆಯಾ?
ಡಿ ಎಸ್ ಜಿ ಟೂರಿಂಗ್ ಬರಲ್ಲ, ಅಡ್ವೆಂಚರ್ ಬರುತ್ತೆ.
ಇದೆ. ಹಾಂ, ಅಡ್ವೆಂಚರ್.
ಅದೊಂದು ತೋರಿಸಿ, ಅಡ್ವೆಂಚರ್ ಒಂದು ತೋರಿಸಿ.
ಆ್ಯಕ್ಚುಲಿ ಇದು ಇದೆಲ್ಲ ಹೆಂಗೆ ಗೊತ್ತಾ, ನಿಂಗೆ ಸ್ಪೋರ್ಟ್ಸ್ ಬೈಕಲ್ಲಿ
ಸ್ಪೋರ್ಟ್ಸ್ ಬೈಕ್ಗೆ ಹೌದು, ಆ್ಯಕ್ಚುಲಿ ಸಖತ್ತಾಗಿ ಕಾಣ್ತದೆ ಕೇಶವ.
ಅಂತ.
ಆಯಾಬೂಸ ತೊಗೊಂಬಿಡು.
ಆ್ಯಕ್ಚುಲಿ ಇದ್ರದ್ದು ಫಿಟ್ಟಿಂಗ್ ಚೆನ್ನಾಗಿದೆ. ನಾನು ಹೇಳಿಲ್ವಾ, ನಾನು ನೋಡಿದಾಗೇ ಇದ್ರ ಫಿಟ್ಟಿಂಗು ಫಿಟ್ಟಿಂಗ್ ಫಿನಿಶ್ ಕರೆಕ್ಟ್ ಆಗೈತೆ.
ಹೌದು.
ಇದು ಡಿಫಾಲ್ಟ್ ಚೆಸ್ಟ್ ಆರ್ಮರ್ ಐತೆ ನೋಡು. ನೀವು ನೀವು ಡಿ ಎಸ್ ಜಿ ತೊಗೊಬೇಕು ಅಂತಿದ್ದಂತೆ, ನೀನೇ ಪಾಪ ಇದು ಮಾಡಿದೆ ಅಂತ ಹೇಳ್ದೆ ಅವನು.
ಯಾವುದು
ನೀನೇ ಅಂತ ಇದು ಮಾಡಿದ್ದು ಅವನ್ನ ಪಾಪ ಕನ್ಫ್ಯೂಸ್ ಮಾಡಿಬಿಟ್ಟಂತೆ ನೀನು.
ಅಪ್ಪ ನಾನು ಮಾಡಿದ್ನಾ?
ಇಲ್ಲ, ನೀನು ತಗೋಬೇಕಾದ್ರೆ ನೀನು ಇಡ್ಲೇ ಇರ್ಲಿಲ್ವಲ್ಲ.
ಹಾಂ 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 ಹಾಂ.
ನಾನೇನು ಹೇಳಿವಲ್ಲಪ್ಪ ಇದು.
ಕೇಶವ ಇಲ್ಲಿ ಬಂದು ಹಾಕೋ.
ನೋಡ್ರೆ ಭಯ ಆಯ್ತು.
ಜಾಕೆಟ್ ಹಾಕೊಂಡು ಜಾಕೆಟ್ ಮೇಲೆ ಹಾಕೊಳ್ಳೋದು.
ಇಲ್ಲ, ಫಸ್ಟ್ ಇದು ಹಾಕ್ಬಿಟ್ಟು ಆಮೇಲೆ ಅದು ಹಾಕೊಳ್ಳೋದು.
ಪ್ಯಾಕೆಟ್ ಮೇಲಲ್ಲ, ಫಸ್ಟ್ ಇದು ಹಾಕೊಳ್ಳೋದು
ಓ ಓಕೆ.
ಬ್ಯಾಕಾ
ಓ ಇದು ಮಗ ಹಿಂಗೆ ಹಂಗೆ ನೀರ್ಗೆ ಹೋದ್ರೆ ಹಂಗೆ ಡೈರೆಕ್ಟು.
ತೇಲಿ ತೇಲೇ ಬಿಡ್ಬೋದು. ತೇಲಿ ಒಳಗಡೆ ಹೋಗುತ್ತಾ? ಎಲ್ಲೈತೆ ಐತಾ? ಹೌದು,
ಇದು ಇದು ಇರಿಟೇಷನ್ಗಳು ಇವೆಲ್ಲ.
ಅದು ಇದು ಇದು ಎಡವಟ್ಟು ಸ್ವಲ್ಪ
ಏನು ಇರಿಟೇಷನ್ ಇಲ್ಲ.
ಹಿಡ್ಕೋ. ಇದು
ಇದನ್ನ ಹಾಕೊಂಡು ಇನ್ನೊಂದು ಇದ್ರ ಮೇಲೆ ಜಾಕೆಟ್ ಹಾಕೊಳ್ಳೋದು,
ಜಾಕೆಟ್ ಇಲ್ಲ ಜರ್ಸಿ.
ಇದು ಬಿಚ್ಚೋಯ್ತು, ಅದು ಬಿಚ್ಚೋಯ್ತಲ್ವಾ?
ಇದೇ ವಿಷಯ ಇದು ಹೆಂಗೆ?
ಎಲ್ಲ ರಿಮೂವಬಲ್.
ಎಲ್ಲ ರಿಮೂವೇಬಲು.
ಇದು ಹೆಂಗೆ ಸರ್ ಇದು?
ಅಲ್ಲಿ ಮೇಲ್ಗಡೆ ಇದು strap, shoulder
sir first
ಇಲ್ಲೇ ಐತಲ್ಲ,
strap, shoulder strap ಹಾಕೋ.
ಕೈ ಹಾಕಿ
ಹ್ಞೂ, ಇವಾಗ ಹಾಕೊಳಪ್ಪ.
ಇಲ್ಲಿ ಇರಿ
ಹಾಂ,
ಆಯ್ತಾ?
ಲೈಫ್ ಜಾಕೆಟ್ ಇದಲ್ಲ, ಇದು ಉಲ್ಟಾನ ಕರೆಕ್ಟ್ ಇದೆ ಇದು ಡಿ ಎಸ್ ಜಿ
ಕರೆಕ್ಟ್ ಇದೆ.
ಇದು ಆಯ್ತಾ?
ಲೈಫ್.
ಓಕೆನಾ?
ಹಾಂ, ಓ ಇದು ಆಫ್ ರೋಡಿಂಗ್ ಖರಾಬ್ ಆಗೈತೆ. ನೀನು ಆಫ್ ರೋಡಿಂಗ್ ನಿನಗೆ ಇದ್ರ ಮೇಲೆ ಒಂದು ಇದು
ಹಾಂ, ಯಾವುದೋ ಒಂದು ನಾರ್ಮಲ್ಲು
ಅಲ್ಲ, ಜರ್ಸಿ ಬರ್ತದಲ್ಲ, ಜರ್ಸಿ ಹಾಕೊಂಡು ಹೋಗ್ಬೋದು.
ಜರ್ಸಿ ಹಾಕೊಂಡು ಹೋಗ್ಬಿಡ್ಬೋದು. ಹೌದು,
ಈಗ ಆ್ಯಕ್ಚುಲಿ ಆರ್ಮಿಯವರು ಒಳಗಡೆ ಪ್ರೊಟೆಕ್ಷನ್ ಹಾಕೋತಾರ ಗೊತ್ತಾ?
ಹಾಂ,
ಬುಲೆಟ್
ಮಗ. ಈ ಇದನ್ನ ಇದನ್ನ ಹಾಕೊಂಡು ಪಬ್ಜಿ ಆಡು. ಪಬ್ಜಿ ಫೀಲಿಂಗು ಹೇಗೆ ಗೊತ್ತಾ, ಫುಲ್ ಪ್ರೊಡಕ್ಷನಲ್ಲಿ ಆಟ ಆಡ್ತಾ ಇದ್ದೀನಿ ಅಂತ.
ಸೈಕ್ ಆಗಿರೋರೆಲ್ಲ ಮಾಡ್ತಾರೆ, ನಾವು ಸೈಕ್ ಆಗಿರೋರು ಮಾಡ್ತಾರೆ ಅನ್ಸುತ್ತೆ. ಹೌದು, ಮೆಶ್ ಒಳಗಡೆ ಮೆಶ್ ಒಳಗಡೆ ಹೋಗ್ಬಿಟ್ಟಿತ್ತು. ಎಲ್ಲೋಗಿತ್ತು?
ಬಟ್ ಇದು ಎಕ್ಸ್ಟ್ರಾ ಫಿಟ್ಟಿಂಗ್ ಎರಡು ಮೂರು ಎಲ್ಲ ಹಾಕೊಂಡು
ಜಾಕೆಟ್ ಹಾಕೋಕೆ ಒಬ್ಬನ ಇಟ್ಕೋಬೇಕು,
ಏನ ಜಾಕೆಟ್ ಜಾಕೆಟ್ ಅಲ್ಲ.
ಜಾಕೆಟ್ ಹಾಕೋಕೆ ಒಬ್ಬನ ಇಟ್ಕೋಬೇಕು.
ಆ್ಯಕ್ಚುಲಿ ಚೆನ್ನಾಗಿತ್ತು ಕೇಶ ಇದು.
ಮೆಶ್ ಮೆಶ್ ಥರ ಆಗೋಯ್ತು.
ಅಲ್ಲ, ನೀನು ಮುಂದಗಡೆ ಫ್ರಂಟು ಅಲ್ಲ, ನಿನ್ಗೆ ಮೆಶ್ ಇದ್ದರೆ ನಿನಗೆ ಏರ್ ಫ್ಲೋ ಜಾಸ್ತಿ ಆಗುತ್ತೆ. ಹಾಂ ನೋಡು ಇದು ಮತ್ತೆ ನನಗೆ ನನಗಿದು ಆ್ಯಕ್ಚುಲಿ ತುಂಬ ಚೆನ್ನಾಗಿ ಕಾಣ್ತಾ ಇದೆ ಅಲ್ವನೋ, ನನಗಿಷ್ಟ ಆಯಿತು. ಅಂದರೆ ಟ್ರೆಂಡ್ ಗೊತ್ತಿರೋರಿಗೆ ಇವೆಲ್ಲ ಇಷ್ಟ ಆಗುತ್ತೆ.
ಅವ್ನಿಗೆ ಇಷ್ಟ ಆಗ್ಲಿಲ್ವ ಅಂತ
ಇಲ್ಲ ಅವನು ಗೊತ್ತಲ್ಲ ಅವನು
ನಾನು ಅವ್ನು ನನಗೂ ಹೇಳಿದೆ, ನಿನಗೆ ಯಾವ್ದು ಇಷ್ಟ ಆಗುತ್ತೆ ಹೇಳಿ ಗುರು, ಅದೇ ತಗೊಂತೀನಿ ಕೊಡಿಸ್ತೀನಿ ನಾನು ನಾನು ಹೇಳಿದ್ರು.
ನಿನ್ಗೆ ಯಾವ್ದು ಬೇಕೋ ತಗೋ ಹಂಗಾದ್ರೆ. ಅಲ್ಲ ಶಿಷ್ಯ.
ಅದನ್ನ ಆಫ್ ರೋಡ್ ನೆಕ್ಸ್ಟು ಎಕ್ಸ್ಪಲ್ಸ್ ತಗೋತೀನಲ್ಲ, ಎಕ್ಸ್ಪಲ್ಸ್ ತಗೊಂಡಾಗ ಇದನ್ನ ತಗೋತೀನಿ ನಾನು, ಈ ಥರ ಜಾಕೆಟ್
ಹೌದೌದು
ಆಫ್ ರೋಡ್ ಎಲ್ಲ ಮಾಡ್ಬೇಕಾದ್ರೆ.
ಹೌದೌದು. ಏನೋ ಮಾಡಿ ಬಾ ದೊಡ್ಡವರು.
ಹ್ಞೂ ಕಂಗ್ರ್ಯಾಚುಲೇಷನ್ಸ್, ಸೂಪರ್ ಪ್ಯಾಂಟು ಮತ್ತು ಇದು. ಕಂಗ್ರ್ಯಾಚುಲೇಷನ್ಸ್ ಮಚ್ಚ, ಕಂಗ್ರ್ಯಾಚುಲೇಷನ್ಸ್. ಸೊ ನೀನು ಹೇಳೋ ಕಂಗ್ರಾಟ್ಸು.
ಅವ್ನು ಹೇಳಲ್ಲ, ಅವ್ನು ಇದು ಮಾಡ್ತಾನೆ.
ಈ ಬಿಲ್ನ
ಫೋಟೋ ಫೋಟೋ ತಗೋದ್ರು, ಬಿಲ್ ಫೋಟೋ ಬೇಕು ಮಿಸ್ ಆಗಿ
ಅಲ್ಲ, ಸ್ಕ್ಯಾನ್ ಮಾಡಿ ಕಳ್ಸೋದು ನಾನು ಅಷ್ಟೇ. ಒನ್ಸ್ ಅಗೇನ್ ಕಂಗ್ರ್ಯಾಚುಲೇಷನ್ ಮಚ್ಚ, ವೈಟಿಂಗ್ ಫಾರ್ the bike.
Soon
ಹಾಂ ಹ್ಞೂ ಸೊ ಇಲ್ಲ ಏಯ್ ಬೇಗ ಹಾಕ್ತೀನಿ ಕಣ, ಈಗ ಇನ್ನೇನು ಎಡಿಟ್ ಮಾಡಿಬಿಟ್ಟು ಹಾಕೋದೆ, ನಾಳೆ ಇಲ್ಲ ನಾಡಿದ್ದು ಹಾಕ್ಬಿಡ್ತೀನಿ ಇದು.
ಲಾಗ್ ಮಾಡ್ತಾ ಇದೀಯಾ? ಇನ್ನೇ ನೆಕ್ಸ್ಟ್ ವರ್ಷ ಹಾಕ್ತೀಯ ಇದು?
So thank you thank you ಮಗ. ಸೊ ನಮ್ಮ ಕೇಶವಂಗೆ ಎಲ್ಲ ಡಿ ಎಸ್ ಜಿ ಆಯಿತು, ಮತ್ತು ಒಂದು ಮೋಟೋ ಟೆಕ್ದು ಒಂದು ಗಾಡಿಗೆ ಆಲ್ರೆಡಿ ಬುಕ್ ಆಗಿದೆ. ಗಾಡಿ ಬರೋಕ್ಕಿಂತ ಮುಂಚೆನೇ ಅದಕ್ಕೆ ಆ್ಯಕ್ಸಸರೀಸ್ನ ಬುಕ್ ಮಾಡಿದ ಫಸ್ಟ್ ವ್ಯಕ್ತಿ ಇವನೇ.
ಬಕ್ರ ಮಾಡಿದ್ದೀರಾ?
ಇಲ್ಲ ಇಲ್ಲ,
ಇಲ್ಲ, ತುಂಬಾ ಜನ ವರ್ಷದ ಮುಂಚೆನೆ ತಗೊಂಡು ಇಟ್ಕೊಂಡಿರ್ತಾರೆ.
ಹಾಂ ಅದು ಗೊತ್ತು, ಅದು ಅಂಥದ್ದು ಇರ್ತದೆ. ಹಾಂ ಸೊ thank you ಮಚ್ಚ, thank you.
ಸರಿ, ಓಕೆ, ಸಿಗೋಣ.
ಸರಿ ಬಾಯ್, ಸಿಗೋಣ.
ಓಕೆ, ಆದ್ರೆ ದಮ್ಮೊಂದು ಪ್ಯಾಕ್ ಒಂದು ಬಂದಿಲ್ಲ ಇದು.
ಹ್ಞೂ ಜನ ಅದು ಕ ಜನ ನೋಡಲ್ಲಿ ಎಲ್ಲೂ ಎಲ್ಲೆಲ್ಲೂ ಜನ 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 ಅಂತ ತುಂಬ್ಕೊಂಬಿಟ್ಟವ್ರೆ. So Keshava D S G jacket ಮತ್ತು ಪ್ಯಾಂಟ್ ಎರಡೂ ತೊಗೊಂಡ ರೈಡರ್ಸ್ ಅರೀನಾದಲ್ಲಿ. ಸೊ ಇವಾಗ ನಾವು ಇನ್ನೂ ಒಂದಷ್ಟು ಆಕ್ಸೆಸರೀಸ್ ಎಲ್ಲ ಬುಕ್ ಮಾಡಿದ್ದೀವಿ. ಪುನಃ ಇಲ್ಲಿಗೆ ಬರಬೇಕು ವಾಪಸ್ಸು. ನಾವು ನೆಕ್ಸ್ಟ್ ತರ್ಟಿಯತ್ ನೆಕ್ಸ್ಟ್ ಸಂಡೇ ಪುನಃ ಇಲ್ಲಿಗೆ ಬರ್ತೀವಿ. ಬಂದು ಮಿಕ್ಕಿದೆಲ್ಲ ಇನ್ಸ್ಟಾಲೇಷನ್ ಮಾಡಬೇಕು. ಹೇಗೆ ಇನ್ಸ್ಟಾಲ್ ಮಾಡ್ತಾರೆ ಏನು ಅಂತೆಲ್ಲ ನಾವು ನೋಡ್ತೀವಿ. ಇಲ್ಲಿ ಇನ್ಸ್ಟಾಲ್ ಮಾಡ್ಸೋದಾ ಅಥವಾ ಬೇರೆ ಕಡೆ ತೊಗೊಂಡೋಗಿ ಎಲ್ಲ ಇನ್ಸ್ಟಾಲ್ ಮಾಡೋದಾ ಅಂತ. ಸೊ ಅದೊಂದು ಪ್ಲ್ಯಾನ್ ಇದೆ. ಅದು ಪ್ಲ್ಯಾನ್ ಮಾಡಿಬಿಟ್ಟು ನಿಮಗೆಲ್ಲ ಡೀಟೇಲ್ಸ್ ಹೇಳ್ತೀನಿ, ಎಷ್ಟಾಯಿತು ಏನು ಅಂತ ಕಾಸ್ಟು. ಸೊ ಈಗ ಡಿ ಎಸ್ ಜಿ ಜಾಕೆಟು ಎರಡೂ ಸೇರಿ ಟ್ವೆಂಟಿ ಟೂ ತೌಸಂಡ್ ಏನೋ ಆಯಿತು, twenty one thousand nine ninety something. So ಇವಾಗ ಅದ್ರದ್ದು ಪಿಕ್ ಹಾಕ್ತೀನಿ, ತುಂಬ ಚೆನ್ನಾಗಿದೆ. ಯಾವ ಕ ಯಾವುದು ಡೀಟೇಲ್ಸ್ ಡೀಟೇಲ್ಸ್ ಹಾಕ್ತೀನಿ, ಯಾವ ಜಾಕೆಟ್ ತೊಗೊಂಡ ಏನು ಅಂತ. ಎಲ್ಲರಿಗೂ ಹೇಗೆ ಅನ್ನಿಸ್ತು ವೀಡಿಯೋ, ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ನಾನು ನಿಮ್ಮ Vinod Krishnamurthy. Take care, bye, love you all. ಜೊತೆಗೆ Instagram ಅಕೌಂಟ್ನ ಫಾಲೋ ಮಾಡೋದು ಮಾತ್ರ ಮರೆಯಲೇಬೇಡಿ. Take care, bye, love you all.